ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯು ಮೃತ್ಯೋರ್ನಮಾಮ್ಯಹಂ. ಶ್ರೀ ಕ್ರೋಧಿನಾಮ ಸಂವತ್ಸರದ ಉಗಾದಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಕ್ರೋಧಿನಾಮ ಸಂವತ್ಸರದಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರವು ವಿಶೇಷವಾಗಿ ಲಾಭ ನಷ್ಟಗಳು ಸಮವಾಗಿರುತ್ತದೆ. ಸಮ ಲಾಭ ನಷ್ಟಗಳ ಯೋಗ ನಿಮ್ಮ ಈ ವರ್ಷದಲ್ಲಿ. ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಗುರುವು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಈ ವರ್ಷದಲ್ಲಿ ಸತ್ಕಾರ್ಯಗಳಿಗೆ ಹಣದ ಖರ್ಚು ಹೆಚ್ಚಾಗಿರ್ತದೆ. ಒಳ್ಳೆಯ ಕೆಲಸಗಳು, ಮನೆಯೊಳಗೆ ಮಂಗಳ ಕಾರ್ಯಗಳಾಗುವಂತಹ ಚೆನ್ನಾಗಿ ಕೆಲಸಗಳು ಚೆನ್ನಾಗಿದೆ. ಮನೆಗೇನೆ ಕಟ್ಟುವಂಥದ್ದೆಲ್ಲ ಭಾಳ ಅನುಕೂಲವಾಗ್ತದೆ. ಮತ್ತು ವಿವಾಹಾದಿಗಳಿಗೆ ಯಾರಾನು ಮದುವೆ ಮಾಡ್ಕೋಬೇಕು ಬಡವರು ಅಂದರೆ ಅವರಿಗೆ ಧನ ಸಹಾಯ ಮಾಡುವಂಥ ಯೋಗ ಇದೆ. ಯಾರಾನು ಮದುವೆ ಮಾಡ್ಕೊತೀವಿ ಬಡವರು ಅಂದರೆ ಸ್ವಲ್ಪ ದುಡ್ಡಿನ ಹಣ ಸಹಾಯವನ್ನು ಮಾಡಿ, ಅದರಿಂದ ನಿಮಗೆ ವಿಶೇಷವಾದ ಪುಣ್ಯ ಬರ್ತದೆ. ಮತ್ತು ಉದ್ಯೋಗಸ್ಥರಿಗೆ ನೆರವು ಕೊಡ್ತೀರಿ ಈ ವರ್ಷದಲ್ಲಿ. ಕಾರಣ ಏನಪ್ಪ ಅಂದರೆ ಸಹಾಯ ಮಾಡ್ತೀರಿ. ಯಾರನ್ನು ಕೆಲಸ ಇಲ್ಲ ಅಂದರೆ ಕೆಲಸ ಕೊಡಿಸ್ತೀರಿ ಪಾಪ. ಇದೆಲ್ಲ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ವರ್ಷದಲ್ಲಿ ಮನೆ, ಆಸ್ತಿ, ವಾಹನಗಳನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ, ಮಾಡೇ ಮಾಡ್ತೀರಿ. ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅವಕಾಶಗಳು ಒದಗಿ ಬರ್ತದೆ, ಅದರಲ್ಲಿ ನೀವು ಪಾಸಾಗ್ತೀರಿ. ಮತ್ತು ನಾನಾ ರೀತಿಯಲ್ಲಿ ಹಣದ ಹರಿವು ಚೆನ್ನಾಗಿ ಬರ್ತದೆ ನಿಮಗೆ ಈ ತಿಂಗಳು. ಯಾಕೆ ನೀವು ಮಾಡಿರೋ ಪ್ಲ್ಯಾನ್ ಎಷ್ಟು ಚೆನ್ನಾಗಿ, ಎರಡು ಸಾವಿರದ ಇಪ್ಪತ್ತ್ಮೂರು ಒಳ್ಳೆ ಪ್ಲ್ಯಾನ್ ಮಾಡಿದ್ರಿ, ಹಾಗೆ ಇಪ್ಪತ್ತ್ನಾಲ್ಕರಲ್ಲೂ ಸಹ ಒಳ್ಳೆ ಹಣದ ಹರಿವು ಚೆನ್ನಾಗಿ ಬರ್ತದೆ. ಇಪ್ಪತ್ತ್ಮೂರು ಮಾಡಿದ ಪ್ಲ್ಯಾನು ಇಪ್ಪತ್ತ್ನಾಲ್ಕರಲ್ಲಿ ಫಲ ಬರ್ತದೆ, ಅದು ಅನುಕೂಲ ಅನುಕೂಲ ಮಾಡ್ಕೋಬೋದು. ಮತ್ತು ಉದ್ಯೋಗಗಳು ಸಿಗುತ್ತದೆ, ಒಳ್ಳೊಳ್ಳೆ ಉದ್ಯೋಗ ಪ್ರ ಪ್ರಯತ್ನ ಮಾಡಿ ಸಿಕ್ಕೋಗ್ತದೆ. ಮತ್ತು ಹಿರಿಯರಿಂದ ಗುರುಗಳಿಂದ ನಿಮಗೆ ಪ್ರಶಂಸೆ ಕೂಡ ಬರ್ತದೆ, ಆಶೀರ್ವಾದ ಸಿಗ್ತದೆ ಅವರಿಂದ, ಅದನ್ನು ತಗೊಳ್ಳಿ, ಬಹಳ ಒಳ್ಳೆಯದು. ಮತ್ತು ಹೊಸ ಹೊಸ ವ್ಯಾಪಾರ ಪ್ರಯತ್ನ ಮಾಡ್ತೀರಿ, ಮಾಡಿ, ಅದರಲ್ಲೂ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ತೊಂದರೆ ಬರೋದಿಲ್ಲ. ಅದು ಒಳ್ಳೆ ನೆರವು ಬರ್ತದೆ ನಿಮಗೆ, ನೆರವಾಗ್ತದೆ. ವ್ಯಾಪಾರ ಶುರು ಮಾಡಿದ್ರೆ ಮುಂದೆ ಒಳ್ಳೆ ಅಭಿವೃದ್ಧಿ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ ಈ ವರ್ಷದಲ್ಲಿ. ಬಿಡದೆ ವ್ಯಾಪಾರವನ್ನು ಶುರು ಮಾಡಿ. ನಿಮ್ಮ ನೀವೇ ನಿಂತು ಮನೆ ಕಟ್ಟಿಸುವಂಥ ಯೋಗ ಚೆನ್ನಾಗಿದೆ. ನೀವು ಪರ್ಚೇಸಿಂಗ್ ಹೋಗೋದಿಲ್ಲ, ನೀವೇ ಸ್ವಂತವಾಗಿ ನಿಂತು ಮನೆ ಕಟ್ಟಿಸ್ತೀರಿ. ಆ ಯೋಗ ಭಾಳ ಚೆನ್ನಾಗಿದೆ. ಪ್ರಯತ್ನ ಮಾಡಿ ಮಿಥುನ ರಾಶಿಯವರು, ಯಾಕೆಂದರೆ ದೇವರು ದುಡ್ಡು ಅನುಕೂಲ ಮಾಡಿಕೊಟ್ಟಿದ್ದಾನೆ. ಮತ್ತು ಹಿತಶತ್ರುಗಳನ್ನು ದೂರವಿರಿ. ನಿಮ್ಗೆ ಗೊತ್ತಿದೆ ಯಾರ್ಯಾರು ಕೆಟ್ಟವರು ಅಯೋಗ್ಯ ಅಂತೆಲ್ಲ ಗೊತ್ತಿದ್ದು ನೋಡಿದ್ದೀರಿ, ಹಿಂದೆಲ್ಲ ಅನುಭವಿಸಿದ್ದೀರಿ. ಅಂತಹವರಿಂದ ದೂರವಿರೋದು ಬಹಳ ಒಳ್ಳೆಯದು. ಮತ್ತು ಸರ್ಕಾರ ಕೆಲಸದಲ್ಲಿ ಮಾಡುವಂತಹವರು, ಸರ್ಕಾರದಲ್ಲಿ ವ್ಯವಹಾರ ಮಾಡುವಂಥವ್ರು ಬಹಳ ಎಚ್ಚರದಿಂದ ಕೆಲಸ ಮಾಡಬೇಕಾಗ್ತದೆ. ನೀವು ಹೇಗಂದ್ರೆ ಕೆಲಸ ಮಾಡಲಿಕ್ಕೆ ಬರೋದಿಲ್ಲ, ಆಲಸ್ಯ ಮಾಡಬೇಡ್ರಿ, ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಶೂರಿಟಿ ವ್ಯವಹಾರದಲ್ಲಿ ಯಾವುದೇ ಕಾರಣಕ್ಕೂ ಹೋಗಬಾರ್ದು, ತೊಂದರೆ ಸಿಕ್ಕಾಕೊಂಡ್ಬಿಡ್ತೀರಿ. ಯಾಕೆ ದೇವರು ನಿಮಗೆ ದುಡ್ಡು ಕಾಸು ಕೊಟ್ಟಿರ್ತಾನೆ, ಅದನ್ನು ಪರೀಕ್ಷೆ ಮಾಡುವಂಥ ಕಾಲ ಆಗಿದೆ. ಹಾಗಾಗಿ ಶೂರಿಟಿ ಕೊಟ್ಟರೆ ನೀವು ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ಮತ್ತು ಸಾಕು ಪ್ರಾಣಿಗಳ ವ್ಯಾಪಾರಗಳಿಗೆ ಒಳ್ಳೆ ಧನಲಾಭ ಆಗುವಂಥ ಚಾನ್ಸಸ್ ಬಹಳ ಚೆನ್ನಾಗಿದೆ, ಅನುಕೂಲವಾಗುತ್ತದೆ, ತೊಂದರೆ ಇಲ್ಲ. ಮತ್ತು ಉದ್ಯೋಗದಲ್ಲಿ ಒಳ್ಳೆ ಅಧಿಕಾರ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಆದರೆ ಎಚ್ಚರದಿಂದ ಕೆಲಸ ಮಾಡಿ, ಕೇರ್ಫುಲ್ಲಾಗಿ ಕೆಲಸ ಮಾಡಿ. ಮತ್ತು ಹಿರಿಯರ ಆಸ್ತಿ ಸಿಗುವಂತಹದ್ದು ಚೆನ್ನಾಗಿದೆ. ಕೋರ್ಟ್ ವ್ಯವಹಾರಗಳನ್ನೇ ಇದ್ದರೆ ಅಥವಾ ಹಿರಿಯರು ನಿಮಗೆ ಅನುಕೂಲವಾಗಿ ಆಸ್ತಿ ಬರೆಯುವಂಥ ಕಾಲ ಚೆನ್ನಾಗಿದೆ, ಪ್ರಯತ್ನ ಮಾಡಿ ಅನುಕೂಲವಾಗ್ತದೆ. ಮತ್ತು ಕೆಲಸ ಕಾರ್ಯ ಮಾಡಬೇಕಾದ್ರೆ ಸ್ವಲ್ಪ ಯಾವುದೇ ಕಾರಣಕ್ಕೂ ಶ್ರಮ ಹಾಕಿ, ಶ್ರಮ ಹಾಕದೆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಶ್ರಮ ಹಾಕಿದ್ರೆ ಒಳ್ಳೆ ಲಾಭ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಈ ವರ್ಷದಲ್ಲಿ ಪ್ರಯಾಣ ಹೆಚ್ಚಾಗಿರ್ತದೆ, ಹೋಗಿ ಬನ್ನಿ, ಬಿಸ್ನೆಸ್ ಟೂರ್ಗಳು ಚೆನ್ನಾಗಿರ್ತದೆ, ಮಾಡ್ಕೊಂಬನ್ನಿ, ಭಾಳ ಅನುಕೂಲವಾಗ್ತದೆ. ಮತ್ತು ಸಂತಾನಗಳು ಸ್ವಲ್ಪ ನಿಧಾನವಾಗೋ ಚಾನ್ಸಸ್ ಜಾಸ್ತಿ ಇದೆ. ಸಂತಾನ ಅಪೇಕ್ಷೆಗಳಿಗೆ ಸ್ವಲ್ಪ ಈ ವರ್ಷ ಕಷ್ಟ ಆಗ್ತದೆ. ಮತ್ತು ಮಿಷಿನರಿ ಕೆಲಸ ಮಾಡುವಂಥವರು, ತೈಲ ವ್ಯಾಪಾರ ಮಾಡುವಂಥವ್ರು, ಕಬ್ಬಿಣ ವ್ಯಾಪಾರ ಮಾಡುವಂಥ ವ್ಯಾಪಾರಿಗಳಿಗೆ ಹಣದ ಅನುಕೂಲ ಭಾಳ ಚೆನ್ನಾಗಿ ಸಿಗ್ತದೆ, ವ್ಯಾಪಾರ ಭಾಳ ಅನುಕೂಲವಾಗ್ತದೆ. ಸಹೋದರಲ್ಲಿ ಬಾಂಧವ್ಯ ಸ್ವಲ್ಪ ಕಡಿಮೆ ಆಗ್ತದೆ ಅಷ್ಟೆ. ಸಪೋರ್ಟಿಂಗ್, ಒಬ್ರಿಗೊಬ್ರು ಸಪೋರ್ಟಿಂಗ್ ಮಾಡೋದು ಭಾಳ ಕಡಿಮೆ ಆಗ್ತದೆ. ನಿಮ್ಮ ಅಭಿವೃದ್ಧಿ ನೀವು ಈ ವರ್ಷದಲ್ಲಿ ಒಂದು ಪಚ್ಚೆ ರತ್ನವನ್ನು ಧಾರಣೆ ಮಾಡುವುದರಿಂದ ಬಹಳ ಉತ್ತಮವಾದ ಫಲವನ್ನು ನೀವು ನೋಡಬಹುದು. ಹಾಗೂ ವಿಶೇಷವಾಗಿ ಗುರು ಶಾಂತಿಯನ್ನು ಮಾಡುವಂತಹದ್ದು. ಗುರು ಶಾಂತಿಯನ್ನು ಮಾಡಿದರೆ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ನಿಮಗೆ ಅಭಿವೃದ್ಧಿಯಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಈ ವರ್ಷದಲ್ಲಿ ನಿಮಗೆ ಶುಭವಾರ ಬಂದು ಶುಕ್ರವಾರ ಮತ್ತು ಬುಧವಾರ ಯಾವುದೇ ಕೆಲಸ ಮಾಡಿ ಅದು ಸಫಲವಾಗುತ್ತದೆ. ಮತ್ತು ವಿಶೇಷವಾಗಿ ಶುಭ ವರ್ಣ ಬಂದು ನಿಮಗೆ ಕೆಂಪು, ಲೈಟ್ ಗ್ರೀನ್ ಭಾಳ ಉತ್ತಮ ಫಲವನ್ನು ಕೊಡುವಂತಹದ್ದು. ಆ ಕಲರ್ನ ಉಪಯೋಗಿಸಿ ಕೆಲಸ ಮಾಡಿ ಅನುಕೂಲವಾಗ್ತದೆ. ಮತ್ತು ಶುಭ ಸಂಖ್ಯೆ ಬಂದು ನಿಮಗೆ ಆರು ಐದು ಮೂರು ಬಹಳ ಒಳ್ಳೆಯ ಲೆಕ್ಕಗಳ ನಂಬರು. ಈ ನಂಬರ್ ಉಪಯೋಗಿಸ್ಕೊಂಡು ಕೆಲಸ ಕಾರ್ಯ ಮಾಡಿರಿ, ಅನುಕೂಲವಾಗ್ತದೆ. ಶುಭ ದಿನಾಂಕ ಏನು ಮಾಡಬೇಕಾದ್ರೂ ಐದು ಇಪ್ಪತ್ತ್ಮೂರು ಬಹಳ ಒಳ್ಳೆಯ ದಿನ ನಿಮಗೆ. ಐದು ಇಪ್ಪತ್ತ್ಮೂರು ಅಥವಾ ಹದಿನಾಲ್ಕು ಇದು ಸಹ ಬಹಳ ಒಳ್ಳೆಯ ಯೋಗವನ್ನು ಕೊಡುವಂತಹ ದಿನಾಂಕಗಳಾಗಿರ್ತವೆ. ಹಾಗಾಗಿ ಈ ವರ್ಷದಲ್ಲಿ ಒಂದು ಗುರು ಶಾಂತಿಯನ್ನು ಮಾಡಿ ಮಿಥುನ ರಾಶಿಯವರು ಮುಂದುವರೆದರೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಶುಭವಾಗುತ್ತದೆ. ಈ ವರ್ಷ ಯುಗಾದಿ ಸಹ ಶುಭವನ್ನು ಕೊಡುತ್ತದೆ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಜವಾಬ್ದಾರಿ ಮೇಲೆ ಡಿಪೆಂಡ್, ನಿಮ್ಮ ಜವಾಬ್ದಾರಿ ಹೇಗಿರ್ತದೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಹಾಗಾಗಿ ಲಾಭ ನಷ್ಟಗಳು ಈ ವರ್ಷ ಸಮವಾಗಿರ್ತದೆ. ಯಾವುದೇ ಕಾರಣಕ್ಕೂ ನಷ್ಟ ಆಗೋದಿಲ್ಲ. ನಷ್ಟ ಆದರೆ ನೀವೇ ಹೊಣೆ ಆಗ್ತೀರಿ, ಅದಕ್ಕೆ ನೀವೇ ಆಲಸ್ಯ ಮಾಡಿಕೊಂಡು ಕೇರ್ಲೆಸ್ ಮಾಡ್ಕೊತೀರಿ, ಹಾಗಾಗಿ ಹಣ ನಷ್ಟವಾಗ್ತದೆ. ಹಾಗಾಗಿ ಆ ಹಣವನ್ನು ಉಳಿಸ್ಕೊಳ್ಳಿ, ಲಾಭ ನಷ್ಟಗಳು ಸಮವಾಗಿರ್ತದೆ. ಆದ್ದರಿಂದ ಈ ಕ್ರೋಧಿನಾಮ ಸಂವತ್ಸರ ನಿಮಗೆ ಲಾಭ ನಷ್ಟಗಳು ಸಮವಾಗಿರುತ್ತದೆ. ನಮಸ್ಕಾರಗಳು.